Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮದ ಎಸ್ಎನ್ಡಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಾರ್ಚ್ ಒಂಬತ್ತರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸ್ಕಾಲರ್‌ಶಿಪ್ ಪರೀಕ್ಷೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪರೀಕ್ಷೆಯಲ್ಲಿ ಟಾಪ್ ಬರುವ ಹತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯಲ್ಲಿ ಉಚಿತ ಶಿಕ್ಷಣ ನೀಡಲಾಗುವುದು ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಎಂಎಸ್ ಕೊಪ್ಪ ಅವರು ಹೇಳಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಡ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ಈ ಅವಕಾಶವನ್ನ ಕಲ್ಪಿಸಿದ್ದು, ಪ್ರಸಕ್ತ ಸಾಲಿನ ನಾಲ್ಕು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೆಯಬಹುದು. ಪ್ರತಿ ತರಗತಿಯಲ್ಲಿ ಪರೀಕ್ಷೆ ಬರೆದು ಟಾಪ್ ಬಂದಿರುವ ಮೊದಲು ಐದು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಪ್ರತಿ ವರ್ಗಕ್ಕೆ ಮುಂದಿನ ಐದು ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕದಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ ಮತ್ತು ಪರೀಕ್ಷೆಯಲ್ಲಿ ಭಾಗಿಯಾದ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕದಲ್ಲಿ ಶೇಕಡಾ ಹತ್ತರಷ್ಟು ರಿಯಾಯಿತಿ ನೀಡಿ ಪ್ರೋತ್ಸಾಹಿಸಲಾಗುವುದು. ಈ ಪರೀಕ್ಷೆಯನ್ನ ಐದು ಮತ್ತು ಎಂಟನೇ ತರಗತಿಯ ಪ್ರವೇಶ ಪರೀಕ್ಷೆ ಎಂದು ಪರಿಗಣಿಸಲಾಗುವುದು. ಆಸಕ್ತ ವಿದ್ಯಾರ್ಥಿಗಳು ಈ ಪರೀಕ್ಷೆಯ ಸದುಪಯೋಗ ಪಡೆದುಕೊಳ್ಳಬಹುದು ಎಂದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ನಮಸ್ತೆ ನಾಡಿನ ಜನತೆಗೆ. ಪತ್ರಿಕಾ ಪ್ರಕಟಣೆ ಮೂಲಕ ಈ ಮೂಲಕ ಸಮಸ್ತ ನಾಡಿನ ಜನತೆಗೆ ತಿಳಿಯಪಡಿಸುವುದೇನೆಂದ್ರೆ, S N D national public ಶಾಲೆ ಹುಲ್ಲೂರಿನ ಶಾಲೆಯ ವತಿಯಿಂದ ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಸ್ಕಾಲರ್‌ಶಿಪ್ ಪರೀಕ್ಷೆಯನ್ನ ನಾವು ನಮ್ಮ ಶಾಲೆಯಲ್ಲಿ ಇಟ್ಟಿದ್ದೀವಿ. ಈ ಪರೀಕ್ಷೆ ನಾಲ್ಕು ಮತ್ತು ಏಳನೇ ತರಗತಿಯ ಮಕ್ಕಳು ಪರೀಕ್ಷೆಯನ್ನ ಬರೆಯಬಹುದು. ತಾವು ನೋಂದಣಿ ಮಾಡ್ಕೊಳ್ಳೋದಿಷ್ಟೇ ಸರಳವಾದಂತ eight zero double eight five four three eight six three ಅನ್ನುವಂಥ ನಂಬರ್ಗೆ ತಾವು ಫೋನ್ ಮಾಡಿ ತಮ್ಮ ನಂಬರ್ನ ಎಂಟ್ರಿ ಮಾಡಿ. ಯಾವುದೇ ಶುಲ್ಕ ಇರಲ್ಲ. ತಾವು ಈ ಪರೀಕ್ಷೆಯೊಳಗ ಅತಿ ಹೆಚ್ಚು ಅಂಕ ಗಳಿಸಿದಂತ ಹತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳದೆ ಉಚಿತವಾಗಿ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಒಂದು ಕೃಪಾ ಕಟಾಕ್ಷದಿಂದ ಅವರ ಸವಿನೆನಪಿಗಾಗಿ ಈ ಒಂದು ಪ್ರಶಸ್ತಿಯನ್ನ ನಾವು ಆ, ಕೊಡ್ತಾ ಇದ್ದೀವಿ. ಹಾಗೆ ಒಂದು ಲಕ್ಷ ರೂಪಾಯಿ ಸ್ಕಾಲರ್‌ಶಿಪ್ ಅನ್ನು ಕೂಡ ಆ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಪರೀಕ್ಷೆಯನ್ನ ಬರೀರಿ ಮಕ್ಕಳೇ, ಈ ಪರೀಕ್ಷೆಯನ್ನ ಬರೆದು ಸ್ಕಾಲರ್‌ಶಿಪ್ ಅನ್ನ ಎಲ್ಲಿ ತಮಗಾಗಿ ಈ ಪರೀಕ್ಷೆಯನ್ನ ಇಟ್ಟಿದ್ದೀವಿ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ. ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಬಡತನದ ನೋವಲ್ಲಿ ನಾವು ಕಲಿಯೋದು ಬೇಡ, ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ಕಲಿಯೋದಾಗಲ್ಲ, ಖಾಸಗಿ ಶಾಲೆಗಳು ಏನಪ್ಪಾ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಕಲಿಯೋದು ಆಗೋದಿಲ್ಲ ಅನ್ನುವಂತ ಬಡ ವಿದ್ಯಾರ್ಥಿಗಳಿಗಾಗಿ ಇದು ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳದೆ ಒಂದು ಪರೀಕ್ಷೆಯನ್ನು ನಡೆಸ.
ಈ ಪರೀಕ್ಷೆಗೆ ತಾವೆಲ್ಲರೂ ಅರ್ಹರಾಗಿದ್ದೀರಿ. ತಮ್ಮ ಹೆಸರನ್ನ ಬರೆಸಿ ರವಿವಾರ, ಇದೇ ರವಿವಾರ ಒಂಬತ್ತನೇ ತಾರೀಕಿನ ನಡುವೆ ಈ ಪರೀಕ್ಷೆಯೊಳಗ ಭಾಗವಹಿಸಿ ಪರೀಕ್ಷೆಯನ್ನ ಬರೀರಿ. ನಾಲ್ಕು ಮತ್ತು ಏಳನೇ ತರಗತಿ ಮಕ್ಕಳು ಪರೀಕ್ಷೆ ಬರೆಯುವ ಸ್ಥಳ S N D National Public School, Kullur. ತಾವು ಹನ್ನೊಂದು ಗಂಟೆ ಒಳಗಡೆ ಬಂದು ಈ ಒಂದು ಪರೀಕ್ಷೆಯೊಳಗ ಭಾಗವಹಿಸಿ ಕೇವಲ ಆಧಾರ್ ಕಾರ್ಡ್ ಅನ್ನ ಮಾತ್ರ ತೆಗೆದುಕೊಂಡು ಬನ್ನಿ. ಹಾಗೆ S A T S number ಅನ್ನ ತೆಗೆದುಕೊಂಡು ಬಂದು ಪರೀಕ್ಷೆಯನ್ನ ಬರೀರಿ ಮಕ್ಕಳೇ. ತಮಗೆಲ್ಲರಿಗೂ ಶುಭವಾಗಲಿ. ಈ ಸ್ಕಾಲರ್‌ಶಿಪ್ ಅನ್ನ ಪಡೆಯಿರಿ. ಮತ್ತು ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸಮಸ್ತ ಜನರಿಗೆ ಈ ಒಂದು ಚೆನ್ನಬಸವ ಶ್ರೀ ಸ್ಕಾಲರ್‌ಶಿಪ್ ಪರೀಕ್ಷೆಯನ್ನ ಬರೆದು ಪ್ರಶಸ್ತಿಯನ್ನ ಬ- ಆ, ಒಂದು ಸ್ಕಾಲರ್‌ಶಿಪ್ ಅನ್ನ ಪಡೆದುಕೊಳ್ಳುವ ಅವಕಾಶ ತಮ್ಮದಾಗಲಿ. ಧನ್ಯವಾದಗಳು, ನಮಸ್ಕಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.